Hi, hello, welcome back to my channel. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು ಬೆಳಗ್ಗೆ 4:30ಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಯುಗಾದಿ ಹಬ್ಬ. ಮೊದಲಿಗೆ ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಹಿಂದೂಗಳಿಗೆ ಯುಗಾದಿ ಹಬ್ಬ ಹೊಸ ವರ್ಷ ಅಂತ ಹೇಳ್ತಾರೆ. ಸೊ ಈ ವರ್ಷ ಹೊಸ ವರ್ಷದಿಂದ ನಿಮ್ಮ ಬಾಳಲ್ಲಿ ನೆಮ್ಮದಿ, ಖುಷಿ ತರಲಿ ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾನು ಬೆಳಗ್ಗೆ ಎದ್ದು ಮನೆಯೆಲ್ಲನೂ ಕ್ಲೀನ್ ಮಾಡಿಕೊಂಡು, ನಾನು ಕೂಡ ಸ್ನಾನ ಮುಗಿಸಿ ಬಂದು ಪೂಜೆ ಸಾಮಾನೆಲ್ಲನೂ ತೊಳ್ಕೊಂಡು, ಅದಕ್ಕೆಲ್ಲ ಕುಂಕುಮ ಹಚ್ಚಿ ಇವಾಗ ಬತ್ತಿ ಹಾಕೋತಾ ಇದ್ದೀನಿ. ಹಾಗೆ ದೇವ್ರ ಮನೆ ಎಲ್ಲನೂ ಸಹ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಕಳಸನ ರೆಡಿ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ಇಲ್ಲಿ ಎಲೆ ಚೆನ್ನಾಗೇ ಕೊಡಲ್ಲ, ತೂತು ತೂತಾಗಿರುತ್ತೆ, ಇಲ್ಲ ಅರ್ಧೋಗಿರುತ್ತೆ, ಆ ಥರದ ಎಲೆಗಳು ಕೊಡ್ತಾರೆ. ಬಟ್ ಇವತ್ತೆಲ್ಲೋ ತುಂಬ ಚೆನ್ನಾಗಿರೋ ಎಲೆಗಳು ಸಿಕ್ಕಿದ್ದಾವೆ ಅಂತಲೇ ಹೇಳ್ಬೋದು. ಸೊ ಕಳಸಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಎಲ್ಲನೂ ರೆಡಿ ಮಾಡಿಬಿಟ್ರೆ ಆಮೇಲೆ ಹೂವು ತಂದಿದ್ದ ತಕ್ಷಣ ಹೂವನ ಹಾಕ್ಬೋದು ಅಂತ. ಏಕೆಂದರೆ ನಿನ್ನೆ ನೈಟು ಹೂವು ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ಇರಲಿಲ್ಲ ಅಂತ ಹೇಳಿ ಬೆಳಗ್ಗೆ ತರೋಣ ಅಂತ ಅಂದ್ಕೊಂಡೆ. ಬಟ್ ಬೆಳಗ್ಗೆ ಎಷ್ಟೊತ್ತಾದರೂ ಬಾಗಿಲು ತೆಗಿಲೇ ಇಲ್ಲ. ಸೊ ಅಷ್ಟರಲ್ಲಿ ಎಲ್ಲನೂ ರೆಡಿ ಮಾಡ್ಕೊಬಿಡೋಣ ಅಂತ ಹೇಳಿ ಕಳಶಕ್ಕೆಲ್ಲ ರೆಡಿ ಮಾಡಿಕೊಂಡು, ದೇವ್ರ ಮನೆ ಎಲ್ಲನೂ ರೆಡಿ ಮಾಡಿಕೊಂಡು, ಹಾಗೆ ಎಳ್ಳು ಬೆಲ್ಲ ಎಲ್ಲದನ್ನು ಸಹ ರೆಡಿ ಮಾಡಿಕೊಂಡು ವೆಯ್ಟ್ ಮಾಡ್ತಾಯಿದ್ದೆ, ಹೂವು ತಂದಮೇಲೆ ಇಟ್ಟು ಪೂಜೆ ಮಾಡೋಣ ಅಂತ. ಎಸ್ ಗೈಸ್, ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವಾಗ ಟೈಮ್ ಬಂದು ಒಂದು 6:45 ಆಗಿದೆ. ಸೊ ರಾತ್ರಿ ಹೂವು ಸಿಗಲಿಲ್ಲ ನನಗೆ, ಸೇವಂತಿಗೆ ಹೂವು, ಗುಲಾಬಿ ಹೂವು ಏನೂ ಸಿಗಲಿಲ್ಲ, ಬರೀ ಚೆಂಡು ಹೂವು ಅಷ್ಟೇ ಸಿಕ್ಕಿದ್ದು. ಅದನ್ನು ಕಟ್ಬಿಟ್ಟು ತೋರಣ ಹಾಕಿದ್ದೀನಿ. ಇವಾಗ ಪೂಜೆಗೆಲ್ಲ ರೆಡಿಯಾಗಿದೆ. ಜಸ್ಟ್ ಹೂವು ಮಾಡಿಸ್ಬಿಟ್ಟು ಪೂಜೆ ಮಾಡಬೇಕು. ಬಟ್ ಇವತ್ತೇ ಲೇಟಾಗಿ ಬಾಗಿಲು ತೆಗಿತವ್ರೇನೋ ಗೊತ್ತಿಲ್ಲ, ಇವತ್ತೊಂದು ಓಪನ್ ಆಗಿಲ್ಲ ಹೂವಿನ ಅಂಗಡಿಗಳು. ಬೇಡ ಅಂದಿದ್ದ ದಿವಸ ಎಲ್ಲ ಬೇಗ 6 ಗಂಟೆ 6:30ಗೆ ಬಂದು ತೆಕ್ಕೊಂಡಿರ್ತಾರೆ. ಸೊ ಇವಾಗ ತೆಗೆದೇ ಇಲ್ಲ, ಅದಕ್ಕೆ ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನನ್ನ ಮಗಳು ಸ್ಲೀಪಿಂಗ್. ಸೊ ನೋಡಬೇಕು ಎಷ್ಟು ಗಂಟೆಗೆ ತೆಗಿತಾರೆ ಅಂತ. ಪೂಜೆ ಮಾಡಬೇಕು, ಇನ್ನೂ ಬೇಜಾನ್ ಕೆಲಸಗಳಿದ್ದಾವೆ ಗಾಯ್ಸ್.
ಬಾಗಿಲಿಗೆಲ್ಲ ತೋರಣ ಎಲ್ಲ ಹಾಕ್ಬಿಟ್ಟು ಪೂಜೆ ಎಲ್ಲ ಮುಗಿಸಾದ್ಮೇಲೆ ಹಬ್ಬದ ಅಡುಗೆ ಸ್ಟಾರ್ಟ್ ಮಾಡಿದೆ. ಫಸ್ಟು ನಾನಿಲ್ಲಿ ಪಾಯಸನ ಮಾಡ್ಕೋತಾ ಇದ್ದೀನಿ. ಹಾಗೆ ಒಂದು ಸೈಡು ಹೆಸ್ರು ಕಾಳನ್ನು ಸಹ ಬೇಯೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಶಾವಿಗೆ ಎಲ್ಲನೂ ಹುರ್ಕೊಂಡಾದಮೇಲೆ ನೈವೇದ್ಯಕ್ಕೆ ಪಾಯಸ ಮಾಡೋಣ ಅಂತ ಶಾವಿಗೆನ ಫಸ್ಟ್ ಹುರಿದು ಇಟ್ಕೊಂಡು ಈಗ ನೆಕ್ಸ್ಟು ಡ್ರೈ ಫ್ರೂಟ್ಸ್ ಎಲ್ಲನೂ ಹುರ್ಕೋತಾ ಇದ್ದೀನಿ. ಹಾಗೆ ಶಾವಿಗೆ ಎಲ್ಲ ಹುರ್ಕೊಂಡಾದಮೇಲೆ ನೀರು ಕುದ್ದಾದಮೇಲೆ ನಾನು ಶಾವಿಗೆನ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅಷ್ಟರಲ್ಲಿ ಒಂದು ಸೈಡು ಅವರೆಕಾಳು, ಸಾರಿ, ಹೆಸ್ರು ಕಾಳು ಬೇಯೋಕೆ ಇಟ್ಟಿದ್ನಲ್ವ, ಸೊ ಅದನ್ನು ಸಹ ಬೆಂದಿತ್ತು. ಅದನ್ನು ನೀರು ಸೋರಿಸ್ಕೊಂಡು ಇವಾಗ ಉಸ್ಲಿ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲನೂ ಹೆಚ್ಚಿಟ್ಕೋತಾ ಇದ್ದೀನಿ. ಅಷ್ಟರಲ್ಲಿ ಪಾಯಸನೂ ಸಹ ರೆಡಿ ಆಗ್ತಾ ಇದೆ. ಇವಾಗ ಹಾಲನ್ನ ಹಾಕಿದ್ದೀನಿ. ಸೊ ಇನ್ನೊಂದು 20 ಮಿನಿಟ್ಸಲ್ಲಿ ಪಾಯಸನೂ ಕೂಡ ರೆಡಿಯಾಗೋಗುತ್ತೆ. ಇವಾಗ ಉಸ್ಲಿ ಮಾಡೋಣ ಅಂತ ಹೇಳಿ ಒಗ್ಗರಣೆ ಮಾಡ್ಕೋತಾ ಇದ್ದೆ. ಉಸ್ಲಿ ಎಲ್ಲ ಮಾಡಾದಮೇಲೆ ಇಲ್ಲಿ ಒಂದು ಸೈಡು ಹುಣಸೆಹಣ್ಣು ಹುಳಿ ಮತ್ತು ಬೆಲ್ಲನ ಹಾಕಿ ಬೇಯೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಒಂದು ಚಿಕ್ಕ ಪಾತ್ರೆಯಲ್ಲಿ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಪುಳಿಯೋಗರೆ ಮಾಡೋಣ ಅಂತ ತುಂಬ ದಿನಗಳೇ ಆಗೋಗಿತ್ತು ಪುಳಿಯೋಗರೆನ ಮಾಡಿ. ಸೊ ಪುಳಿಯೋಗರೆಗೆ ಶೇಂಗಾ ಬೀಜ ಜಾಸ್ತಿ ಇದ್ದರೆ ತುಂಬಾ ಟೇಸ್ಟ್ ಕೊಡುತ್ತೆ. ಪುಳಿಯೋಗರೆ ಪೌಡ್ರು ಊರಿಂದ ಬರಬೇಕಾದ್ರೆ ತೊಗೊಂಡು ಬಂದಿದ್ದೆ. ಸೊ ಇವತ್ತು ಮಾಡೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೆ. ನನಗಂತೂ ಪುಳಿಯೋಗರೆ ತುಂಬಾ ಇಷ್ಟ. ಸೊ ತುಂಬಾ ಚೆನ್ನಾಗಿ ಬಂದಿತ್ತು ಮಾತ್ರ ಪುಳಿಯೋಗರೆ. ನಾನು ಹೇಗೆ ಮಾಡ್ತೀನಿ ಅಂತ ಹಾಗೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಫಸ್ಟು ನಾನು ಹುಣಸೆಹಣ್ಣು ಹುಳಿನೂ ಮತ್ತು ಬೆಲ್ಲನೂ ಬೇಯೋದಕ್ಕೆ ಅಂತ ಇಟ್ಬಿಟ್ಟು ಇನ್ನೊಂದು ಪಾತ್ರೆಯಲ್ಲಿ ಶೇಂಗಾ ಬೀಜ ಹುರ್ಕೊಂಡು ಅದಾದಮೇಲೆ ತೆಕ್ಕೊಂಡು ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಅದಾದಮೇಲೆ ಆ ಹುಣಸೆಹಣ್ಣು ಹುಳಿಗೆ ಈ ಒಗ್ಗರಣೆನ ಸುರಿದ್ಬಿಟ್ಟು ಮಿಕ್ಸ್ ಮಾಡಿ ಪುಳಿಯೋಗರೆ ಪೌಡ್ರ್ ಹಾಕಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊತೀನಿ. ನೋಡಿ, ರೆಡಿನೇ ಆಗೋಯ್ತು ಪುಳಿಯೋಗರೆ.
ಗೈಸ್, ನೈವೇದ್ಯ ಎಲ್ಲನೂ ಇಟ್ಟು ಪೂಜೆ ಮುಗಿಸಾಯಿತು. ಆ್ಯಂಡ್ ನನ್ನ ಮಗಳಿಗೆ ಇವಾಗ ಹಿಟ್ಟು ಮಾಡಿದ್ದೀನಿ, ಅದನ್ನು ಆಹಾರಕ್ಕೆ ಇಟ್ಟಿದ್ದೀನಿ. ಸೊ ಇವಳಿಗೆ ತಿನ್ನಿಸಿ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸ್ಬೇಕು. ಹಾಯ್ ಮಾಡು. ಸಾಕು ಸಾಕು ಮಗಳು.
ಇವಾಗ ನನ್ನ ಮಗಳಿಗೆ ನಾನು ತಲೆಗೆ ಆಯಿಲ್ ಮಸಾಜ್ ಮಾಡಿ ಹಾಗೆ ಬಾಡಿಗೂ ಸಹ ಆಯಿಲ್ ಮಸಾಜ್ ಮಾಡಿ ಒಂದು ಹಾಫ್ ಆನ್ ಅವರ್ ಬಿಟ್ಟು ಸ್ನಾನ ಮಾಡಿಸ್ದೆ. ಅದಾದಮೇಲೆ ತಿಂಡಿನ ಮುಗಿಸ್ಕೊಂಡ್ವಿ. ಹಾಗೆ ನನ್ನ ಮಗಳು ಮಂಚದ ಮೇಲೆ ಹತ್ತಿ ಆಟ ಆಡ್ತಾಯಿದ್ಲು, ನೀವೇ ನೋಡಿ.
ಹಾಗೆ ಅವಳನ್ನ ಮಲಗಿಸ್ಬಂದು ಮಧ್ಯಾಹ್ನದ ಊಟಕ್ಕೆ ಸಾಂಬಾರು ಏನೂ ಇರಲಿಲ್ಲ ಅಂತ ಮಾಡೋಣ ಅಂತ ಬಂದೆ. ಸೊ ಅವರೇ ಬೇಳೆ ತಂದಿದ್ದೆ ಊರಿಂದನೇ, ಇಲ್ಲೆಲ್ಲೂ ಸಿಗಲ್ಲ. ಹಂಗಾಗಿ ಅವರೇ ಬೇಳೆ ಮತ್ತು ಸಾಂಬಾರು ಮಾಡೋಣ ಅಂತ ಹೇಳಿಬಿಟ್ಟು ಎಲ್ಲದನ್ನು ರೆಡಿ ಮಾಡ್ಕೋತಾ ಇದ್ದೆ. ಆ್ಯಕ್ಚುಲಿ ಅವರೇ ಬೇಳೆ ಒಂದು 10 ನಿಮಿಷಕ್ಕೆ ನೆನೆಯುತ್ತೆ ಅಂತ ಅಂದ್ಕೊಂಡೆ. ಬಿಸಿನೀರು ಹಾಕಿರಲಿಲ್ಲ, ತಣ್ಣೀರಲ್ಲೇ ಒಂದು ಹಾಫ್ ಆನ್ ಅವರ್ ತಗೋತು ಅದು ಪೂರ್ತಿ ನೆನೆಯೋದಕ್ಕೆ. ಸೊ ಎಲ್ಲನೂ ಹೆಚ್ಚಿಟ್ಕೊಂಡು ರೆಡಿ ಮಾಡ್ಕೋತಾ ಇದ್ದೆ. ಅಷ್ಟಾದರೂ ಅದು ಇನ್ನೂ ನೆಂದೇ ಇರಲಿಲ್ಲ. ಆಮೇಲೆ ಒಂದು ಹಾಫ್ ಆನ್ ಅವರ್ ಬಿಟ್ಟು ಬಂದೆ ಮಾಡೋಣ ಅಂತ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡೆ.
ಎದ್ಬಿಟ್ಟು ಅವ ಮಾಡ್ತಾವಳೆ, ಅವ ಮಾಡ್ತಾವಳೆ. ಓ ಏಯ್ ಏಯ್, ನೋಡಿ ಗಾಯ್ಸ್, ಎದ್ಬಿಟ್ಟು ಅವ ಮಾಡ್ತಾವಳೆ ಕಿರ್ಚ್ಕೊಂಡು ರಾಣಿ. ಓ ಏಯ್, ಅಲ್ಲಿ ತೋರ್ಸಲ್ಲ, ಅಲ್ಲಿ ತೋರ್ಸು, ಅಲ್ಲಿ ತೋರ್ಸಲ್ಲ, ಅಲ್ಲಿ ತೋರ್ಸಲ್ಲ, ಅಲ್ಲಿ ತೋರಿಸ್ತೀನಿ. ಈ ಏನ ಈ ಕಿತ್ತಾಕ್ತೀನಿ ನಮ್ಮ ಮುಗ ಮುಗಿತಲ್ಲಿ ಕಿತ್ತಾಕ್ತೀನಿ ಹಿಂಗೆ ಮುಗ, ಹಿಂಗೆ ಹಿಂಗೆ ಕಿತ್ತಾಕ್ತೀನಿ ಮುಗ್ನ ಹಿಂಗೆ ಚಿಕಾ ಅಂತ.
ಇನ್ನು ಅವಳು ಸಹ ಎದ್ಲಲ್ವ, ಸೊ ಅವಳನ್ನ ಎತ್ಕೊಂಡು ಸಾಂಬಾರನ್ನ ಮಾಡ್ಕೋತಾ ಇದ್ದೆ. ನನಗೆ ಅವರೇ ಬೇಳೆ ಸಾಂಬಾರು ಅವೆಲ್ಲ ತುಂಬಾ ಇಷ್ಟ, ಒಂಥರ ಟೇಸ್ಟಿಯಾಗಿರುತ್ತೆ. ಸೊ ಹಂಗಾಗಿ ಮಾಡ್ಕೋತಾ ಇದ್ದೆ ಮಧ್ಯಾಹ್ನಕ್ಕೆ. ಹಾಗೆ ನನ್ನ ಮಗಳು ಆಟ ಆಡ್ತಾಯಿದ್ಲು. ಅವಳು ಮಾಮೂಲಿ ಆಟಗಳು ಇದ್ದೇ ಇರುತ್ತಲ್ವ, ಎಲ್ಲನ ಅರ್ಕೊಂಡು ಆಟ ಆಡ್ತಾಯಿದ್ಲು. ಹಾಗೆ ಅವಳನ್ನ ಮಧ್ಯಾಹ್ನ ಮಲಗಿಸೆಲ್ಲ ಆದಮೇಲೆ ಹೋಳಿಗೆ ಮಾಡೋಣ ಅಂತ ಹಿಟ್ಟನ್ನು ಕಲಸಿ ಇಟ್ಕೊಂಡಿದ್ದೆ. ಇವಾಗ ಕಾಯೆಲ್ಲನೂ ಎಪ್ಕೋತಾ ಇದ್ದೀನಿ, ಕಾಯಿ ಹೋಳಿಗೆ ಮಾಡೋಣ ಅಂತ.
ಕಾಯೆಲ್ಲನೂ ಕಟ್ ಮಾಡಿಕೊಂಡು ಬೆಲ್ಲ ಎಲ್ಲನೂ ಮೆಲ್ಟ್ ಮಾಡಿ ಮಿಕ್ಸ್ ಮಾಡಿಕೊಂಡೆ. ಅದು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಈ ರೀತಿಯಾಗಿ ಎರಡನ್ನೂ ಸಹ ಉಂಡೆ ಮಾಡಿ ಎತ್ತಿಟ್ಕೊಂಡು ಹೋಳಿಗೆನ ಮಾಡಿಕೊಂಡೆ. ಈ ಕಾಯಿ ಹೋಳಿಗೆ ಮಾತ್ರ ತುಂಬಾ ರಫಾಗಿ ಬರುತ್ತೆ ನನ್ನ ಕೈಯಲ್ಲಿ, ಅದೇನಕ್ಕೆ ಅಂತ ಗೊತ್ತಿಲ್ಲ.
ಹೋಳಿಗೆ ಎಲ್ಲ ರೆಡಿ ಮಾಡಾಯಿತು. ಆ್ಯಂಡ್ ಇವಾಗ ಜಸ್ಟ್ ಪೂಜೆ ಮಾಡಿದೆ. ಇವಾಗ ಹತ್ತತ್ರ ಟೈಮ್ ಬಂದು 5, ಸಾರಿ, 6:30 ಆಗಿದೆ. ಸೊ ಇವಾಗ ಜಸ್ಟ್ ಪೂಜೆ ಮುಗಿಸಿದ್ದೀನಿ. ಆ್ಯಂಡ್ ಬೆಳಗ್ಗೆ ಹಾಲು ತಂದಿರಲಿಲ್ಲ, ಸೊ ಅಲ್ಲೇ ಫ್ರಿಜ್ಜಲ್ಲಿ ಇಟ್ಟು ಬಂದಿದ್ದರು. ಇವಾಗ ಹಾಲು ತಂದಿದ್ದಾರೆ, ಹಾಲನ್ನ ಕಾಯಿಸ್ಕೊಡ್ಬೇಕು ನನ್ನ ಮಗಳಿಗೆ. ಫುಲ್ಲು ಕಾಲೆಲ್ಲ ನೋವಾಗ್ಬಿಟ್ಟೈತೆ ಇವತ್ತಂತೂ ನನಗೆ. ಸೊ ಸಿಗೋಣ.
ಇನ್ನು ಹಾಲು ತಂದು ಕೊಟ್ಟಿದ್ರಲ್ವ ಅಂತ ಹೇಳಿ ಅದನ್ನು ಸಪ್ರೇಟಾಗಿ ಕಾಯಕ್ಕಿಟ್ಟು ನನ್ನ ಮಗಳು ಅಳ್ತಗೆ ಮಾತ್ರ ಕಾಯಿಸ್ಕೊಡ್ತಾ ಇದ್ದೆ ಹಾಲನ್ನ. ನನಗೇನು ಬೇಡದಿತ್ತು, ಸೊ ಹಂಗಾಗಿ ಅವಳೊಬ್ಳಿಗೆ ಕಾಯಿಸಿದೆ. ಅವರಪ್ಪನ ಜೊತೆ ಆಚೆ ಕಡೆ ಹೋಗಿ ಬಂದು ಹೆಂಗೆ ಇಷ್ಟು ನೀಟಾಗಿ ಕುತ್ಕೊಂಡು ಟಿವಿ ನೋಡ್ತಾಯಿದ್ಲು ಅಂದರೆ, ಅಡ್ವರ್ಟೈಸ್ನ ಒಂದು ಸ್ವಲ್ಪನೂ ಆ ಕಡೆ ಈ ಕಡೆ ಅಲ್ಲಾಡದೆ ಕಣ್ಣು ಸಹ ಮಿಟುಕಿಸ್ದೆ ನೋಡ್ತಾಯಿದ್ಲು ಟಿವಿ. ಇನ್ನು ಏನು ಮಾಡೋದು ಬೇಡ ಅಂತ ಆರಾಮಾಗಿ ಮಲ್ಕೊಂಡು ಟಿವಿ ನೋಡ್ತಾ ಇದ್ದೆ. ಅಷ್ಟರಲ್ಲಿ ನನ್ನ ಹಸ್ಬೆಂಡು ಬಜ್ಜಿ ಮಾಡು ಅಂತ ಹೇಳಿದ್ರು. ಸೊ ಹಂಗಾಗಿ ಆಲೂಗೆಡ್ಡೆ ಇತ್ತು ಅಂತ ಹೇಳಿ ಆಲೂಗೆಡ್ಡೆ ಬಜ್ಜಿನ ಮಾಡ್ಕೋತಾ ಇದ್ದೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್.